Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾನು ಮೇಕೆ ಬ್ಲಡ್ಡು ಮತ್ತು ಬೋಟಿ ಹಾಕಿ ಯಾವ ರೀತಿ ಗೊಜ್ಜು ಮಾಡೋದು ಅಥವಾ ಪಲ್ಯ ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಅರ್ಧ ಕೆ ಜಿ ಬೋಟಿ ತೊಗೊಂಡಿದ್ದೀನಿ ನಾನು, ಒಂದು ರಕ್ತ ತೊಗೊಂಡಿದ್ದೀನಿ, ಮತ್ತು ಹಸಿ ಅವರೆಕಾಯಿ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಬಾಳೆಕಾಯಿ ಒಂದು ಒಂದು ಆಲೂಗೆಡ್ಡೆನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಎರಡು ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು ಇಲ್ಲಿ ಅರಿಶಿನ ಈರುಳ್ಳಿಗೆ ಈರುಳ್ಳಿ, ಅರಿಶಿನ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಹಾಕೊ ಇಟ್ಕೊಂಡಿದ್ದೀನಿ. ಇದು ಮಸಾಲೆ ಇಂಗ್ರೀಡಿಯೆಂಟ್ಸು. ಕಾಯಿ, ಕಡಲೆ, ಅಷ್ಟು ಖಾರದ ಪುಡಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಇದು ರಾಜ ಈರುಳ್ಳಿ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ, ನಾಟಿ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದೆಲ್ಲ ರುಬ್ಬೋದಕ್ಕೋಸ್ಕರ ಈಗ ನಾನು ಅರಿಶಿನ ಈರುಳ್ಳಿನ ಈ ಥರ ಸಣ್ಣ ಮೇ ಜಾರಿಗೆ ಹಾಕ್ಕೊಂಡು ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇಟ್ಕೊಂಡಿರುವಂಥ ಜಾರಿಗೆ ಅದಕ್ಕೇ ಈಗ ನಾನು ಮಸಾಲೆ ಎಲ್ಲನ ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊತೀನಿ. ಈಗ ಉಳಿದಿರುವಂಥದ್ದು ಯಾವುದು ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ. ನೀವು ಬೇಕಾದ್ರೆ ಧನಿಯಾ ಪುಡಿ ಬೇಕಾದ್ರೆ ಅಚ್ಚ ಖಾರದ ಪುಡಿ ಬೇಕಾದ್ರೆ ಸೇರಿಸ್ಕೊಬೋದು. ನಾವು ಮನೇಲೇ ಖಾರದ ಪುಡಿ ಮಾಡಿಸಿರೋದ್ರಿಂದ ಈ ಖಾರದ ಪುಡಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ನೂರು ಗ್ರಾಮ ಹಾಕ್ಕೊಂಡು ಅರಿಶಿನ ಈರುಳ್ಳಿ ರುಬ್ಬಿರುವಂಥ ಅರಿಶಿನ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಈಗ ಬೋಟಿ ಹಾಕ್ಕೊಂಡಿದ್ದೀನಿ. ಬೋಟಿ ಹಾಕ್ಕೊಂಡು ಸಹ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಬೇಕಾದ್ರೆ ಹಸಿ ಅವರೆಕಾಯಿ ಇಲ್ಲ ಅಂದರೆ ಈಗ ನೀವು ಕಡಲೆಕಾಳಾದರೂ ಸೇರಿಸ್ಕೊಬೋದು, ಇಲ್ಲ ಬಟಾಣಿ ಬೇಕಾದರೂ ಸೇರಿಸ್ಕೊಬೋದು. ಈಗ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ ಹಸಿ ಅವರೆಕಾಯಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇವನ್ನೆಲ್ಲ ನಾವು ಹಾಕೋದೆಲ್ಲ ಮುಖ್ಯ. ಅದನ್ನು ಚೆನ್ನಾಗಿ ಉಪ್ಪು ಖಾರ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಒಂದರಿಂದ ಒಂದು ಹಾಕ್ಬಿಟ್ರೆ ಅದು ಹಸಿ ವಾಸನೆ ಹೋಗೋದಿಲ್ಲ. ಅದಕ್ಕೆ ಈ ಮಟನು ಚಿಕನು ಇವೆಲ್ಲದ್ರೂ ಅಷ್ಟೇ, ಇದು ಹಸಿ ವಾಸನೆವರೆಗೂ ನೀರು ಸುಂಡೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈಗ ನಾನು ಬಾಳೆಕಾಯಿ ಮತ್ತು ಇದು ಆಲೂಗೆಡ್ಡೆನ ಒಂದೊಂದೇ ತೊಗೊಂಡಿರೋದು, ಅದರಿಂದ ಹಾಕ್ಕೊಂಡು ಈಗ ಅದನ್ನೇ ಹಾಕ್ಕೊಂಡು ಈಗ ಇದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಈಗ ಮಸಾಲೆ ರುಬ್ಬಿರುವಂಥ ಮಸಾಲೆನೂ ಹಾಕ್ಕೊಂಡು ಇದನ್ನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿದೆ ಈಗ ಫ್ರೈ ಮಾಡಿದಷ್ಟು ಅದು ಟೇಸ್ಟು ಜಾಸ್ತಿ ಆಯ್ತದೆ. ಆದ್ದರಿಂದ ಫ್ರೈ ಮಾಡಿಕೊಂಡು ಈಗ ನಾನು ಇದು ನೀರು ಎಷ್ಟು ಬೇಕು ಗೊಜ್ಜಿನ ಥರ ಬೇಕೋ ಇಲ್ಲ ಒಂದು ಸ್ವಲ್ಪ ಮುದ್ದೆ ಅನ್ನ ಊಟ ಮಾಡೋಕ್ಕೋಸ್ಕರ ಒಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅನ್ನೋಂಗಿದ್ರೆ ಒಂದು ಸ್ವಲ್ಪ ಗ್ರೇವಿ ಮ ಬರುವಷ್ಟು ನೀವು ನೀರು ಹಾಕ್ಕೊಳ್ಳಿ. ಉಪ್ಪು ಸಪ್ಪೆ ನೋಡಿಕೊಂಡು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಸಣ್ಣದಾಗಿ ಹೆಚ್ಚಿರುವಂಥ ಟೊಮೊಟೊನ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕು. ನೀವು ಆಲೂಗೆಡ್ಡೆ ಬಾಳೆಕಾಯಿ ಬದಲು ಬೇಕಾದ್ರೆ ಸುವರ್ಣಗೆಡ್ಡೆ ಬೇಕಾದ್ರೆ ಸೇರಿಸ್ಕೊಬೋದು. ಈಗ ಬೀಗರೂಟದಲ್ಲಿ ಇದೇ ಥರ ಶೈಲಿಲಿ ಮಾಡೋದು ಗೊಜ್ಜ. ಈಗ ನಾನು ಬ್ಲಡ್ಡ ತರಬೇಕಾದ್ರೇ ಈಗ ಒಂದು ಕಾಲು ಗಂಟೆ ಬೇಯಿಸ್ಕೊಂಡು ಎರಡು ಮಕ್ಕನೂ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಪಲ್ಯಕ್ಕೆ ಹಾಕಿದಾಗ ನೀವು ಜಾಸ್ತಿ ಬೇಯಿಸುವಂಥ ಅವಶ್ಯಕತೆ ಇರಲ್ಲ ಬೆಂದಿರೋದ್ರಿಂದ.
ಈಗ ಕುಕ್ಕರ್ ಮೂ ಎಷ್ಟು ಮೂರು ವಿಜಲ್ ಏನೋ ಕೂಗಿಸ್ಕೊಂಡಿದ್ದೀನಿ. ನೀವು ನಾವು ಬ ಇದು ಸುಮಾರಾಗಿ ಬಲ್ತಿರೋದಲ್ಲ ಅಥವಾ ಎಳೆದು ಅಲ್ಲ, ಆ ಮರಿ ಆಗಿರೋದ್ರಿಂದ ನಾನು ಮೂರು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಕೂಗಿಸ್ಕೊಂಡು ಈಗ ವಿಸಲ್ ತೆಗೆದುಬಿಟ್ಟು ಈಗ ನಾನು ರಕ್ತ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಈ ರೀತಿ ಬರಬೇಕು ಗೊಜ್ಜು. ನೀವು ಪರೋಟ, ಪೂರಿ, ದೋಸೆ, ಇಡ್ಲಿ ಪ್ರತಿಯೊಂದಕ್ಕೂ ಇದು ಸೂಟ್ ಆಯ್ತದೆ, ತುಂಬ ಚೆನ್ನಾಗೂ ಇರ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ, ಇಷ್ಟ ಆಯ್ತು ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.